ಒಂದು ಫ್ರೈ ಪ್ಯಾನ್ ಇಟ್ಟಿದ್ದೀನಿ. ಫ್ರೈ ಪ್ಯಾನ್ ಸ್ವಲ್ಪ ಬಿಸಿ ಆದಮೇಲೆ 2 ಟೀ ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ಕೊತಾ ಇದ್ದೀನಿ. ಉದ್ದಿನಬೇಳೆ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ನೋಡಿ, ಈ ಕಲರ್ ಬಂದರೆ ಸಾಕು. ಇದನ್ನು ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ಳೋಣಂತೆ. ಮತ್ತು ಅದೇ ಫ್ರೈ ಪ್ಯಾನಿಗೆ ಒಂದು 4 ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಾನು ದೇವನೂರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ನೀವು ಯಾವ್ದು ಬೇಕಾದ್ರೆ ಹಾಕ್ಕೋಬೋದು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣು, ಅದು ಸುತ್ತ ಚೆನ್ನಾಗಿ ಬಿಸಿ ಆಗಬೇಕು. ಒಣಮೆಣ್ಸಿನ್ಕಾಯಿ ಜೊತೆಗೆ ಬಿಸಿ ಆಗೋ ಥರ ಎರಡು ಒಟ್ಟಿಗೆ ಮಾಡ್ಕೊಂಬಿಡಿ. ಹಾಗೆ ಒಂದು ಹೋಳಷ್ಟು ಹಸಿ ತೆಂಗಿನಕಾಯಿ ತುರಿ, ನಾನು ತೋರಿಸಿದ್ದೀನಲ್ಲ ಅದೇ ಅಷ್ಟೇ ಪ್ರಮಾಣದಲ್ಲಿ ನಾನು ತೊಗೊಂಡಿದ್ದೀನಿ. ಅದು ಒಂದು ಸ್ವಲ್ಪ ಬಿಸಿ ಆಗೋಕ್ಕೆ ಬಿಟ್ಬಿಡೋಣಂತೆ, ಹಸಿ ವಾಸನೆ ಎಲ್ಲ ಹೋಗ್ಬೇಕಷ್ಟೆ. ಈಗ ನೋಡಿ, ಹುರಿದಿಟ್ಟಿರೋ ಉದ್ದಿನಬೇಳೆ ಇದೆಯಲ್ವ, ಅದಿಷ್ಟನ್ನು ಮಿಕ್ಸಿ ಜಾರಿಗೆ ಹಾಕ್ಕೋತಾ ಇದ್ದೀನಿ. ಹಾಗೆ ನಾನು ಹುರಿದಿಟ್ಟಿರೋ ತೆಂಗಿನಕಾಯಿ ಮತ್ತು ಒಣಮೆಣ್ಸಿನ್ಕಾಯಿ, ಹುಣಸೆಹಣ್ಣು ಇಷ್ಟು ಹಾಕ್ಕೊಂಡು ಒಂದು ಕಾಲು ಲೋಟದಷ್ಟು ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ತುಂಬ ನುಣ್ಣಗೆ ಬೇಡ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಇಷ್ಟಿದ್ರೆ ಸಾಕು. ಎಷ್ಟು ಒಳ್ಳೆ ಕಲರ್ ಬಂದಿದೆ, ಒಳ್ಳೆ ಘಮ ಘಮ ಅಂತ ಇದೆ, ತುಂಬ ರುಚಿ ಇರುತ್ತೆ ಇದು ಉದ್ದಿನಬೇಳೆ ಚಟ್ನಿ. ಇದು ಎಲ್ಲ ದೇವಸ್ಥಾನಗಳಲ್ಲಿ ಸುತ್ತ ಮಾಡಿರ್ತಾರೆ, ಎಲೆ ತುದಿಗೆ ಬಡಿಸ್ತಾರೆ. ಒಗ್ಗರಣೆಗೀಗ ಒಂದು ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ಒಂದು ಸ್ಪೂನಷ್ಟು ಎಣ್ಣೆ, ಹಾಗೆ ಸಾಸಿವೆ, ಇಂಗು, ಸ್ವಲ್ಪ ಕರಿಬೇವು, ಒಣಮೆಣ್ಸಿನ್ಕಾಯಿ ಇಷ್ಟು ಚೆನ್ನಾಗಿ ಚಟಪಟ ಅಂತ ಸಿಡಿಸ್ಕೊಂಡು ನಾವು ರುಬ್ಬಿಟ್ಟಿರೋ ಚಟ್ನಿ ಇದೆಯಲ್ವ ಅದಕ್ಕೆ ಹಾಕ್ಕೊಂಡ್ಬಿಟ್ರೆ ಉದ್ದಿನಬೇಳೆ ಚಟ್ನಿ ರೆಡಿ. ನೋಡಿದ್ರಲ್ವ, ಈ ಉಡುಪಿ ದೇವಸ್ಥಾನಕ್ಕೆ ಹೋದವರಿಗೆಲ್ಲ ನಿಮಗೆ ಗೊತ್ತಿರುತ್ತೆ, ಊಟಕ್ಕೆ ಕೂತ್ಕೊಂಡಾಗ ಎಲೆ ಸೈಡಿಗೆ ಬಡಿಸ್ತಾರೆ, ಮತ್ತು ರಾಯರ ಮಠದಲ್ಲಿ ಬಡಿಸ್ತಾರೆ. ಈಗ ಒಂದು ಪಾತ್ರೆ ತಗೊಂಡು ಅದಕ್ಕೆ ಒಂದು ಬೌಲಷ್ಟು ಅಕ್ಕಿ ಹಿಟ್ಟು, ಅದೇ ಬೌಲಲ್ಲಿ ಅರ್ಧ ಬೌಲಷ್ಟು ಗೋಧಿ ಹಿಟ್ಟು ಮತ್ತು ಅರ್ಧ ಬೌಲಷ್ಟು ಚಿರೋಟಿ ರವೆ ತೋರಿಸ್ತಿದ್ದೀನಿ ನೋಡಿ, ಬಿಳಿ ಚಿರೋಟಿ ರವೆ ಸಣ್ಣಕ್ಕಿರೋದು. ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕೊಂಡ್ಮೇಲೆ ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಹಾಕ್ಕೊಂತ ಹೋಗ್ಬೇಕು. ಒಂದು ಲೋಟದಲ್ಲಿ ನಾನು ಹಾಕ್ಕೋತಾ ಇದ್ದೀನಿ. ಸುಮಾರು ಒಂದು 150 ml ಇಡ್ಸುತ್ತೆ ನೋಡ್ರಿ ಒಂದು ಸಲ ಲೋಟದಲ್ಲಿ ನೀರು ಹಾಕ್ಕೊಂಡ್ರೆ. ಹಾಗೆ ಇದು ಎರಡನೇ ಲೋಟ. ನಿಮಗೆ ಲಾಸ್ಟಿಗೆ ಹೇಳ್ತೀನಿ ಎಷ್ಟು ಲೋಟ ನೀರು ಇಡಿಸ್ತು ಅಂತಂದು, ಯಾವ ಹದದಲ್ಲಿ ಕಲಿಸ್ಕೋಬೇಕು ಅಂತೆಲ್ಲ ನಿಮಗೆ ತೋರಿಸ್ತೀನಿ. ಉಂಡೆ ಆಗ್ದಂಗೆ ಕಲಿಸ್ಕೊಳ್ಳಿ, ರವೆ ಹಾಕಿರೋದ್ರಿಂದ ಉಂಡೆ ಆಗಲ್ಲ. ಈ ಹದದಲ್ಲಿ ಕಲಿಸ್ಕೋಬೇಕು. ನಾನು ಲೋಟ ತೋರಿಸಿದ್ದೀನಲ್ಲ, ಆ ಲೋಟದಲ್ಲಿ 4 ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಈಗ ಒಂದು ಬೌಲಷ್ಟು ಈರುಳ್ಳಿ ಹಾಕೋತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಸಣ್ಣಕ್ಕೆ ಹೆಚ್ಚಿಟ್ಟಿರೋದು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ಕೊಂಡು ಮತ್ತೊಂದು ಸಲ ಹಿಟ್ಟಲ್ಲಿ ಚೆನ್ನಾಗಿ ಇದು ಹಾಕಿರೋ ಪದಾರ್ಥಗಳನ್ನೆಲ್ಲ ಮಿಕ್ಸ್ ಆಗೋ ಥರ ಚೆನ್ನಾಗಿ 1 ನಿಮಿಷ ಕೈ ಆಡ್ಕೊಳ್ಳಿ. ಕೈ 10 ನಿಮಿಷ ಒಂದು ಮುಚ್ಚಳ ಮುಚ್ಚಿ ಇಟ್ಬಿಡಬೇಕು. ಈಗ 10 ನಿಮಿಷ ಆಯಿತು, ತೆಗಿತಾ ಇದ್ದೀನಿ. ಈ ಟೈಮಲ್ಲಿ ನಿಮಗೆ ಉಪ್ಪು ಖಾರ ಏನಾದ್ರು ಕಮ್ಮಿ ಆಗಿದ್ದರೆ, ಹೆಚ್ಚು ಕಮ್ಮಿ ಆಗಿದ್ದರೆ ಸರಿ ಮಾಡ್ಕೊಳ್ಳಿ. ಸ್ಟವ್ ಮೇಲೆ ಹೆಂಚಿಟ್ಟಿದ್ದೀನಿ. ಹೆಂಚಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೋತಾ ಇದ್ದೀನಿ.
ದೋಸೆ ಹಾಕ್ಕೊತಾ ಇದ್ದೀನಿ ನೋಡಿ, ಎಷ್ಟು ತೆಳ್ಳಗೆ ಬರುತ್ತೆ ಅಂದರೆ ಒಳ್ಳೆ ನೆಟ್ಟು ನೆಟ್ಟು ರೀತಿ ಬರುತ್ತೆ, ಅಷ್ಟು ತೆಳ್ಳಗೆ ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ರುಚಿ ಅಂತೂ ಸೂಪರಾಗಿರುತ್ತೆ. ಮೇಲೊಂದು ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎಷ್ಟು ತೆಳ್ಳಗೆ ಬೇಕಾದ್ರೆ ಅಷ್ಟು ತೆಳ್ಳಗೆ ಮಾಡ್ಕೋಬೋದು, ಹೆಂಚಿಗೇನೋ ಅಂಟ್ಕೊಳ್ಳಲ್ಲ. ಸಣ್ಣವರು ದೊಡ್ಡವರು ಅಡುಗೆ ಮಾಡೋಕ್ಕೆ ಬರದೇ ಇರೋರು ಸುತ್ತ ಇದನ್ನು ಮಾಡ್ಕೋಬೋದು ಆರಾಮಾಗಿ. ಸ್ವಲ್ಪ ನಿಧಾನ ಆಗುತ್ತೆ. ನಾವು ರುಬ್ಬಿದ ದೋಸೆ ಮಾಡ್ತೀವಲ್ವ, ಅದಕ್ಕಿಂತ ಒಂದು ಅರ್ಧ ನಿಮಿಷದಷ್ಟು ನಿಧಾನ ಆಗುತ್ತೆ ಅಷ್ಟೇ. ನೋಡಿ, ಎರಡೂ ಕಡೆನೂ ಚೆನ್ನಾಗಿ ಫ್ರೈ ಆಗಿದೆ. ತಿರುಗಿಸಿ ಹಾಕ್ಕೊಂಡಿದ್ದೀನಿ. ಸೂಪರಾಗಿರೋ ತೆಳುವಾದ ಗರಿಗರಿಯಾದ ದೋಸೆ ರೆಡಿ. ನೋಡಿದ್ರಲ್ವಾ, ಎಷ್ಟು ಸುಲಭವಾದ ವಿಧಾನದಲ್ಲಿ ಬೆಳಗಿನ ಬ್ರೇಕ್ಫಾಸ್ಟಿಗೆ ನಾನು ಮಾಡುವುದು ತೋರಿಸ್ಕೊಡ್ತಾ ಇದ್ದೀನಿ. ಇದು ರುಬ್ಬೋದು ಬೇಡ, ಏನು ಬೇಡ, ಜಸ್ಟ್ ಒಂದು 10 ನಿಮಿಷ ನೆನೆಯಕ್ಕೆ ಬಿಟ್ಬಿಟ್ರೆ ಸಾಕು. ಹಾಗೂ ಉದ್ದಿನಬೇಳೆ ಚಟ್ನಿ, ದೇವಸ್ಥಾನದಲ್ಲಿ ಮಾಡುವ ಉದ್ದಿನಬೇಳೆ ಚಟ್ನಿ ನಾನಿವತ್ತು ದೋಸೆಗೆ ಮಾಡ್ಕೊಂಡಿದ್ದೀನಿ. ನೀವು ಒಂದು ಸಲ ನೋಡ್ಕೊಂಡ್ಬಿಟ್ಟು ಮಾಡಿ ಹೆಂಗೆ ಬಂತು ಅಂತ ನನಗೆ ಕಾಮೆಂಟಲ್ಲಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸೋದಂತೂ ಮರಿಬೇಡಿ. ಒಬ್ಬೊಬ್ಬರು 5-5 ದೋಸೆ ತಿಂತೀರ, ಅಷ್ಟು ರುಚಿಯಾಗಿರುತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.